Friends, welcome back to Aishwarya Mahadev YouTube channel. ನಾನು ಇವತ್ತು ಕೊಕೊನೆಟ್ ರೈಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾಲ್ಕು ಸ್ಪೂನಷ್ಟು ಆಯಿಲ್ ಸೇರಿಸ್ತಾ ಇದ್ದೀನಿ. ಆಯಿಲ್ ಕಾಯಿಲಿ ನೀವು ನೋಡ್ಬೋದು, ಇವಾಗ ಎಣ್ಣೆ ಕಾಯ್ದೈತೆ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಕಡಲೆ ಬೀಜ, ಖಾರದ ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಇವೆಷ್ಟು ಹಾಕಿ ರೋಸ್ಟ್ ಮಾಡ್ಕೊಳ್ಳೋಣ.
ಎಲ್ಲ ಒಂದೇ ಬಾಟೇರಿ
ಅದಕ್ಕೆ ಸ್ವಲ್ಪ ಹಿಂಗೆ ಹಾಕೋಣ, ಎಲ್ ಜಿ ಹಿಂಗು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ ಈರುಳ್ಳಿ ಹಾಕೋಣ. ಜಸ್ಟ್ ಐದೇ ನಿಮಿಷದಲ್ಲಿ ರೆಡಿ ಆಗುತ್ತೆ. ತುಂಬ ಟೇಸ್ಟ್ ಆಗಿರುತ್ತೆ. ಮಕ್ಕಳನ್ನು ಜಾಸ್ತಿ ಇಷ್ಟಪಡ್ತಾರೆ ತಿನ್ನೋಕ್ಕೆ. ಮಕ್ಕಳು ಲಂಚ್ ಬಾಕ್ಸ್ಗೆಲ್ಲ ಬೇಗ ಈಸಿಯಾಗಿ ಕಟ್ಬೋದು. ಜಾಸ್ತಿ ರೋಸ್ಟ್ ಆಗೋದು ಬೇಡ, ಲೈಟ್ ರೋಸ್ಟ್ ಇರಬೇಕು. ಫ್ರೆಂಡ್ಸ್ ನೋಡಿ, ಇವಾಗ ಸ್ವಲ್ಪ ರೋಸ್ಟ್ ಆಗೈತೆ. ಈ ಸಮಯದಲ್ಲಿ ತೆಂಗಿನಕಾಯಿ ಸೇರಿಸ್ಕೊಳ್ಳೋಣ. ತೆಂಗಿನಕಾಯಿ ಸೇರಿಸ್ಕೊಂಡು ಸ್ವಲ್ಪ ಬಾಡ್ಸ್ಕೊಳ್ಳೋಣ. ಇಷ್ಟೇ, ಜಸ್ಟ್ ಐದೇ ನಿಮಿಷದಲ್ಲಿ ರೆಡಿ ಆಗುತ್ತೆ. ನೋಡ್ಬೋದು ನೀವು ಎಷ್ಟು ಈಸಿ ಅಂತ. ಕೊಕೊನಟ್ ಚಿತ್ರಾನ್ನ ರೆಡಿ ಆಗೋಯ್ತು. ಈಗ ಆಲ್ರೆಡಿ ಅನ್ನ ಮಾಡಿಕ್ಕಿದ್ದೀನಿ, ಬಿಸಿ ಅನ್ನ ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಅನ್ನ ಸೇರಿಸ್ಕೊಂಡಾಗೈತೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಸಮಯದಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಒಂದೇ ಒಂದು ಸ್ವಲ್ಪ ಹಸಿ ಹಾಲು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ.
ಎಲ್ಲ ಮಾಡ್ಬಾರ್ದು ಸಾಕದೆ ಏನು ತಿನ್ನಲ್ಲ.
ಭಾಳ ಮಲಗ್ತಾರೆ ಅವರು. ಇನ್ನು ನಾವು ನಾನ್ನೂರ ಐನೂರು ಕೊಡ್ತೀನಿ, ಎಂತ ಕೊಡ್ತೀನಿ, ತರಕಾರಿ ಕೊಡ್ತೀನಿ.
ಏನ
ಆ ಕುಂಬಳಕಾಯಿ ಪಲ್ಯ ಕೇಳಿದ್ರೆ ಗೊತ್ತುಂಟ ಈಗ.
ಈಗ ನಿಂಬೆಹಣ್ಣು ರಸ ಹಿಂಡೋಣ
ಯೂಟ್ಯೂಬ್ ಯೂಟ್ಯೂಬ್.
ಫ್ರೆಂಡ್ಸ್. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಂ, ಎಷ್ಟು ಈಸಿಯಾಗಿ ಐದೇ ನಿಮಿಷದಲ್ಲಿ ಚಿತ್ರಾನ್ನ ರೆಡಿ ಆಯಿತು ನೋಡ್ಬೋದು, ಕೊಕೊನೆಟ್ ಚಿತ್ರಾನ್ನ. ನೀವು ಟ್ರೈ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಮಾಡಿ ಶೇರ್ ಮಾಡಿ, ಹಿಂಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್ ರೆಡಿ ಆಯಿತು ನೋಡ್ಬೋದು, ಕೊಕೊನೆಟ್ ಚಿತ್ರಾನ್ನ ರೆಡಿ. ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡ್ಬೋದು ರೆಡಿ ಆಗೈತೆ ಕೊಕೊನೆಟ್ ರೈಸ್. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ನಾವು ಹೇಗಿತ್ತು ಅಂತ ಟೇಸ್ಟ್ ಮಾಡೋಣ ಬನ್ನಿ. ನೋಡಿ,
ಹ್ಮ್ ಸೂಪರ್.
ಸೂಪರ್ ಐತೆ. ನಾವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಈಗ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್.